ಗಣೇಶ ವಿಶ್ವನಾಥ್ ಅವ್ರೆ ನಿಮ್ಗೆ ನಾಲ್ಕು ವರ್ಷ ಟೈಮ್ ಐತೆ ನಿಮ್ಮನ್ನ ಎಂ ಎಲ್ ಎ ಗೆಲ್ಲಿಸ್ತೀನಿ ಯಾವುದೇ ಕಾರಣಕ್ಕೂ ಲೋಕಸಭೆಗೆ ಸುಧಾಕರ್ಗೆ ಓಟ್ ಹಾಕ್ರಿ ಅಂತ ಕೇಳಬಾರ್ದು ಅಂತೇಳಿ ವಿಶ್ವನಾಥ್ ಅವ್ರನ್ನ ನಾನು ಮನವಿ ಮಾಡ್ಕೊಂತ ಇದ್ದೀನಿ ಓನಲ್ಲ ನೀನಲ್ಲ ಚಿಕ್ಕಬಳ್ಳಾಪುರ ಲೋಕಸಭೆಗೆ ನೀನ್ ಲಾಯಿ ಹಾಕಿಲ್ಲ ಓನಲ್ಲ ನೀನಲ್ಲ ಚಿಕ್ಕಬಳ್ಳಾಪುರ ಲೋಕಸಭೆಗೆ ಓನಲ್ಲ ಪುರ ಲೋಕಸಭೆಗೆ ಚಿಕ್ಕಬಳ್ಳಾಪುರ ಲೋಕಸಭೆಗೆ ಓನಲ್ಲ ಚಿಕ್ಕಬಳ್ಳಾಪುರ ಲೋಕಸಭೆಗೆ ನೀನ್ ಲಾಯಕ್ಕಿಲ್ಲ ಅಮ್ಮನಿಯ ಐಟೆಕ್ ಸುಧಾಕರ್ ಅವರೇ ನಿಮ್ಮನ್ನ ಚಿಕ್ಕಬಳ್ಳಾಪುರ ವಿಧಾನಸಭೆಯಲ್ಲಿ ಸೋಲಿಸಿ ಮನೆ ಕಲಿಸಿದ್ರು ಈಗ ಚಿಕ್ಕಬಳ್ಳಾಪುರ ಲೋಕಸಭೆಗೆ ಬಂದಿದ್ಯಾ ಹಂಡ್ರೆಡ್ ಪರ್ಸೆಂಟ್ ನೀನು ಮನೆಗೆ ಹೋಗೋದು ನೀನ್ ಮನೆಗೆ ಹೋಗೋದ